ನಮಸ್ಕಾರ ವೀಕ್ಷಕರೇ, Bheem Kranti Kannada news YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಮಹದೇಶ್ವರ ಬೆಟ್ಟದಲ್ಲಿ ಮುಂದಿನ ತಿಂಗಳು ಕ್ಯಾಬಿನೆಟ್ ಸಭೆ ನಡೆಸಲು ನಿರ್ಧರಿಸಿರುವ ಸರ್ಕಾರದ ನಡೆ ಸ್ವಾಗತಾರ್ಹ ಎಂದು ರಾಜ್ಯ ರೈತರ ಸಂಘದ ಅಧ್ಯಕ್ಷ ಬಡಗಲಪುರ ನಾಗೇಂದ್ರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಜಿಲ್ಲೆಯಲ್ಲಿ ಕ್ಯಾಬಿನೆಟ್ ಸಭೆ ನಡೆಸೋದ್ರಿಂದ ಈ ಭಾಗದ ಜನರು ಹಾಗೂ ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಸಾಧ್ಯವಾಗುತ್ತೆ. ಸಭೆ ಜನರು ಹಾಗೂ ರೈತರ ಕಣ್ಣು ಒರೆಸುವಂತಹ ತಂತ್ರಕ್ಕೆ ಸೀಮಿತವಾಗಬಾರದು. ಈ ಭಾಗದ ಸಮಸ್ಯೆಗಳಿಗೆ ಹೆಚ್ಚು ಒತ್ತು ನೀಡುವ ಮೂಲಕ ಕಡಿತವಾಗಿ ವಿಲೇವಾರಿಯಾಗಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಚಾಮರಾಜನಗರ ಜಿಲ್ಲೆ ಕೃಷಿ ಅವಲಂಬಿತವಾಗಿದ್ದು, ಭಾಗದ ಕೆರೆಗಳು ನೀರು ತುಂಬಿಸುವ ಯೋಜನೆ ರೈತರ ಹೋರಾಟದಿಂದ ಜಾರಿಯಾಗಿದೆ. ಇನ್ನುಳಿದ ಕೆರೆಗಳಿಗೆ ನೀರು ತುಂಬಿಸುವುದರಿಂದ ನೀರಿನ ಪ್ರಮಾಣ ಹೆಚ್ಚಾಗುತ್ತೆ. ಇದರಿಂದ ಕುಡಿಯುವ ನೀರಿನ ಸಮಸ್ಯೆ ನೀಗಿಸಬಹುದು ಎಂದು ಸರ್ಕಾರಕ್ಕೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ರೈತರ ಸಂಘದ ಜಿಲ್ಲಾಧ್ಯಕ್ಷ ಶಿವಪುರ ನಾಗೇಂದ್ರಪ್ಪ, ಉಪಾಧ್ಯಕ್ಷ ಗೌಡೇಗೌಡ ಕುಮಾರ್, ಮಹೇಶ್ ಸಿದ್ದರಾಜು, ಶೈಲೇಂದ್ರ ಸೇರಿ ಮತ್ತಿತರರು ಭಾಗಿಯಾಗಿದ್ದರು. ಪುನೀತ್ ಹೊನ್ನೂರು.
ಮುಂದಿನ ತಿಂಗಳು ಮೊದಲನೇ ವಾರ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ನಡೆಸಬೇಕು ಅನ್ನೋ ಸರ್ಕಾರದ ಉದ್ದೇಶ ಇರೋದು ನಮ್ಗೆ ತಿಳಿದು ಬಂದಿದೆ. ಇದು ಸ್ವಾಗತಾರ್ಹ. ನಮ್ಮ ರೈತ ಸಂಘದ ಒತ್ತಾಯನೂ ಕೂಡ ಇದೆ. ಬರೀ ಬೆಂಗಳೂರು ಕ್ಯಾಬಿನೆಟ್ ನಡಿಬಾರ್ದು, ಎಲ್ಲ ಜಿಲ್ಲೆಗಳಲ್ಲಿ ನಡಿಬೇಕು ಅಥವಾ ವಿಭಾಗ ಮಟ್ಟದಲ್ಲಾದ್ರೂ ನಡಿಬೇಕು ಅನ್ನೋದು ಸ್ವಾಗತಾರ್ಹ. ಆದರೆ ಕ್ಯಾಬಿನೆಟ್ಟು ಸುಮ್ಮನೆ ಕೈ ಕಣ್ಣು ಒಂದು ಕಣ್ಣೊರೆಸೋ ತಂತ್ರ ಆಗಬಾರ್ದು. ಈ ಭಾಗದ ಸಮಸ್ಯೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಅಂಥ ಕಡತಗಳ ವಿಲೇವಾರಿ ಇಲ್ಲಿ ಆಗಬೇಕು. ಮುಖ್ಯವಾಗಿ ಚಾಮರಾಜನಗರ ಜಿಲ್ಲೆ ಕೃಷಿ ಪ್ರಧಾನವಾದ ಜಿಲ್ಲೆ. ಕೆರೆ ನೀರು ತುಂಬಿಸುವಂಥ ಯೋಜನೆ ರೈತ ಚಳವಳಿ ಹೋರಾಟ ರೂಪಿಸಿದಿಂದ ಎಷ್ಟೋ ಅನುಕೂಲ ಆಗಿದ್ದಾವೆ. ಮತ್ತಷ್ಟು ಕೆರೆಗಳಿಗೆ ನೀರು ತುಂಬಿಸುವಂಥ ಸಾಧ್ಯತೆಗಳಿದ್ದಾವೆ. ಆ ಮೂಲಕ ನೀರನ್ನು ತುಂಬಿಸಿದ್ರೆ ನಮಗೆ ಅಂತರ್ಜಲ ಹಿಗ್ಗುತ್ತೆ ಮತ್ತು ಹೆಚ್ಚು ಕೃಷಿ ಚಟುವಟಿಕೆಗೆ ಅನುಕೂಲ ಆಗುತ್ತೆ, ಕುಡಿಯೋ ನೀರಿಗೂ ಕೂಡ ಅನುಕೂಲ ಆಗುತ್ತೆ. ಹೆಚ್ಚು ಸಣ್ಣವರಿಗೆ ಆದ್ಯತೆ ನೀಡಿ ಚೆಕ್ ಡ್ಯಾಮು ಮತ್ತು ಕೆರೆಗಳ ನೀರು ತುಂಬಿಸುವಂಥದ್ದು ಆಗಬೇಕು ಚಾಮರಾಜನಗರ ಜಿಲ್ಲೆಯಲ್ಲಿ. ಎರಡನೇದು, ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇನ್ನೂ ನಾಗರಿಕ ಸೌಲಭ್ಯಗಳು ಹಲವಾರು ಹಳ್ಳಿಗಳಿಲ್ಲ, ಆದಿವಾಸಿಗಳಿಗೂ ಸೇರಿದಂಗೆ. ಮತ್ತು ಕುಡಿಯೋ ಸ ಕುಡಿಯೋ ನೀರಿನ ಸಮಸ್ಯೆ ಭಾಳ ವರ್ಷದಿಂದ ಇದೆ ಅಲ್ಲಿ. ಕುಡಿಯೋ ನೀರಿನ ಸಮಸ್ಯೆ ಮತ್ತು ನಾಗರಿಕ ಸೌಲಭ್ಯಗಳಿಗೆ ಇಲ್ಲಿ ಡಿಸೈಡ್ ಆಗಬೇಕು ಅನ್ನೋದು. ಮೂರನೇದು, ನಂಜುಂಡಸ್ವಾಮಿಯವರು ಇದ್ದಾಗ ಕರ ನಿರಾಕರಣ ಚಳವಳಿ, ವಿದ್ಯುತ್ ತಾರತಮ್ಯ ನೀತಿಯ ವಿರುದ್ಧ ಒಂದು ದೊಡ್ಡ ಚಳವಳಿ ರಾಜ್ಯಾದ್ಯಂತ ನಡೆದು ನಾವು ಗೃಹ ವಿದ್ಯುತ್ ಬಳಕೆಯನ್ನು ರೈತರು ಕಟ್ಟಿರಲಿಲ್ಲ. ಇದ್ರ ಬಾಕಿಯನ್ನು ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರಿದ್ದಾಗ ಮನ್ನಾ ಮಾಡ್ತೀನಿ ಅಂತ ಹೇಳಿದರು. ಅದು ಅದು ಜಾರಿಗೆ ಬಂದಿಲ್ಲ. ಅದನ್ನು ಬರೀ ಏನು ದೊಡ್ಡದೇನು ಹೊರೆ ಆಗಲ್ಲ ಸರ್ಕಾರಕ್ಕೆ. ಆ ಕರ ನಿರಾಕರಣ ಚಳವಳಿ ಚಳವಳಿ ಉಳಿಸ್ಕೊಂಡಿರೋಂಥ ಬಾಕಿನ ಸಂಪೂರ್ಣವಾಗಿ ಬಡ್ಡಿ ಸಮೇತ ಮನ್ನಾ ಮಾಡಬೇಕು. ಅದು ಇಲ್ಲಿ ನಿರ್ಧಾರ ಆಗಬೇಕು ಅನ್ನೋದು. ಮತ್ತು ಜಾಗೇರಿ ಕೊಳ್ಳೇಗಾಲ ತಾಲೂಕಲ್ಲಿ ಬಹಳ ಅರವತ್ತು ಎಪ್ಪತ್ತು ವರ್ಷದಿಂದ ಎರಡೂವರೆ ಸಾವಿರ ಕುಟುಂಬ ಸುಮಾರು ಐದು ಸಾವಿರಕ್ಕಿಂತಲೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ಭೂಮಿ ಅನುಭವದಲ್ಲಿದ್ದಾರೆ.
ಅರಣ್ಯ ಇಲಾಖೆಯವರನ್ನು ಒಕ್ಕಲೆಬ್ಸುವಂಥ ಕೆಲಸ ಮಾಡ್ತಿತ್ತು. ಅದಕ್ಕೊಂದು ತಡೆ ಒಡ್ಡಿದ್ದೀವಿ ಹೋರಾಟದಿಂದ. ಸರ್ಕಾರ ಜಿಲ್ಲಾ ಆಡಳಿತ ರೈತರ ಪರವಾಗಿ ಕೆಲವು ವರದಿಯನ್ನು ತಯಾರು ಮಾಡಿದೆ. ಅದಕ್ಕೆ ಈ ಈ ಮಹದೇಶ್ವರ ಬೆಟ್ಟದಲ್ಲಿ ಆ ಕಡತ ಇಲ್ಲಿ ಸ್ಯಾಂಕ್ಷನ್ ಆಗಬೇಕು, ಉಳುವವನಿಗೆ ಭೂಮಿ ಪಟ್ಟ ಕೊಡಬೇಕು, ಅರಣ್ಯ ಇಲಾಖೆಯಿಂದ ವಾಪಸ್ಸು ಕಂದಾಯ ಇಲಾಖೆ ಪಡಿಬೇಕು ಅನ್ನೋದು. ಈ ಥರದ ಮೂವತ್ತ್ಮೂರು ಒತ್ತಾಯಗಳನ್ನ ಇಟ್ಟಿದ್ದೀವಿ ನಮ್ಮ ಚಾಮರಾಜನಗರ ಭಾಗಕ್ಕೆ ಸಂಬಂಧಪಟ್ಟಂಗೆ. ಅದರ ರಾಜ್ಯಕ್ಕೆ ಅನುಕೂಲ ಆಗುವಂಥ ಅಂಶಗಳಿದ್ದಾವೆ, ಈ ಪ್ರದೇಶಕ್ಕೆ ಅಂಶಗಳಾಗುವಂಥ ವಿಚಾರಗಳಿದ್ದಾವೆ. ಪಕ್ಕದ ಜಿಲ್ಲೆ ಮೈಸೂರಲ್ಲಿ ಹೊಸ ತಾಲೂಕು ಸರಗೂರು ಮತ್ತು ಸಾಲಿಗ್ರಾಮ ಆಗಿದೆ. ಆಗಿ ಘೋಷಣೆಯಾಗಿ ಭಾಳ ವರ್ಷ ಆದರೂ ಕೂಡ ಅಲ್ಲಿ ಇನ್ನೂ ಮೂಲಭೂತ ಸೌಕರ್ಯಗಳು ಆಗಿಲ್ಲ, ಅಭಿವೃದ್ಧಿ ಕಾರ್ಯಗಳು ಯಾವುದೂ ಆಗಿಲ್ಲ. ವಿಶೇಷವಾಗಿ ಈ ಬಡ್ ಈ ಕ್ಯಾಬಿನೆಟಲ್ಲಿ ಅದಕ್ಕೆ ಹೆಚ್ಚೆಚ್ಚು ಅನುದಾನ ಕೊಡಬೇಕು, ಮುಂದಿನ ಬಡ್ಜೆಟ್ ಏನಾದರೂ ಒಂದು ತೀರ್ಮಾನ ಆಗಬೇಕು. ಮತ್ತು ಈ ಥರದ್ದು ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕು. ಮತ್ತು ಹಲವಾರು ಸಮಸ್ಯೆಗಳಿದ್ದಾವೆ, ಅಂಥವಕ್ಕೆಲ್ಲಕ್ಕೂ ಸ್ಪಂದಿಸಬೇಕು ಅನ್ನುವಂಥದ್ದು ನಾವು ಒತ್ತಾಯ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ರೈತ ಸಂಘ ಆಯಾ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಪತ್ರವನ್ನು ಸಲ್ಲಿಸುತ್ತೆ. ಆ ಜಿಲ್ಲಾ ಉಸ್ತುವಾರಿ ಸಚಿವರು ತಕ್ಷಣವೇ ಶಾಸಕರು ಒಳಗೊಂಡಂಗೆ ಸಂಘ ಸಂಸ್ಥೆಗಳನ್ನು ಕರೆದು ಈ ಭಾಗಕ್ಕೆ ಏನಾಗಬೇಕು ಅಂತ ಪಟ್ಟಿ ಮಾಡಿ ಕ್ಯಾಬಿನೆಟ್ ಮುಂದೆ ತರಬೇಕು ಅನ್ನೋದು ಕೂಡ ನಮ್ಮ ಒತ್ತಾಯ.